ಗದ ಗದ ಗಜ್ಮಾ.
ಊರ ತುಂಬ ಗಜಮ ಮಾಡಿಕೊಂಡ ತಿರುಗತಾನ ನಮ್ಮ ಗಜಮ ಮುತ್ಯ. ಧಮ್ಮ ಇದ್ದವರು ನಮ್ಮ ಮುತ್ಯನ ಎದುರಿಗೆ ನಿಲ್ಲಾಕ ಬೇಕೋ ಧಮ್ಮ. ಮಾಡ್ತಾನೋ ಮಾಡ್ತಾನೋ ಸಿಕ್ಕಲ್ಲಿ ಗಜಮ ಮಾಡ್ತಾನೋ, ಜಿಗಿತಾನೋ ಮುತ್ಯ ಜಿಗಿತಾನೋ, ಗಸ ಗಸ ಮಾಡಿ ಮುತ್ಯ ಬಿಡ್ತಾನೋ. ಮಾಡ್ತಾನೋ ಮಾಡ್ತಾನೋ ಸಿಕ್ಕಲ್ಲಿ ಗಜಮ ಮಾಡ್ತಾನೋ, ಜಿಗಿತಾನೋ ಮುತ್ಯ ಜಿಗಿತಾನೋ, ಗಸ ಗಸ ಮಾಡಿ ಮುತ್ಯ ಬಿಡ್ತಾನೋ.
ಬೆಲ್ಲನ ಹುಡುಗಿಯರ್ ಹೊಂಟ್ರ ಸಾಕ, ಇವಕ್ಕ ಕಣ್ಣ ಕಾಣೋದಿಲ್ಲ. ಹಂಗ ದನ ಬಂದಂಗ ಮೈ ಮೇಲೆ ಬರ್ತಾರ. ಲೇ ಚೋಟಿ ಮೆಣಸಿಕಾಯಿ ಅಂತವನ ಯಾರ ದಾರಿ ಬಿಡ ಜೋಕ್ಮಾರ.
ಏ ಹುಡುಗಿ, ತುಪ್ಪದ ತುಡುಗಿ, ನಿನ್ನ ಹೆಡ್ಲೈಟ್ ಫೋಕಸ್ ಆನ್ ಮಾಡ್ಕೊಂಡ್ ಬಂದಿ ಅಂದ್ರ ಇದ್ರ ಬರೋರ್ ಹೆಂಗ್ ಕಾಣ್ಬೇಕ?
ಲೇ ಹುಡುಗ,
ಅದ್ರಾಗ ಜರ ಡಿಂಪಲ್ ಹೊಡ್ಕೊಂಡ್ ಬಂದಂದ್ರ ಇದ್ರ ಬರೋರ್ ಪಕ್ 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 ಅಂತ ಕಾಣ್ತಾರು.
ಲೇ ಹುಡುಗ, ಕೈಯಾಗ ಹಾಕಿ ಬೆಳ್ಳಿ ಕಡಗ ಅಲ್ಲ, ಗಡ್ಡನ ಕುರಿಗತೆ ಚಂಡ ಕೆಳಗೆ ಹಾಕೊಂಡು ಬಂದ್ರ ಮುಂದಿಂದ ಮುಂದಿಂದ ಅಷ್ಟ ಅಲ್ಲ ಹುಡುಗ, ಹಿಂದ ಬಂದು ಗುದ್ದುತ್ತಾರ. ಅದಕ್ಕ ನಾ ಫೋಕಸ್ ಆನ್ ಮಾಡ್ಕೊಂಡ್ ಬಂದಿದ್ದು.
ಏ ಹುಡುಗಿ, ಅದೇನೋ ಹೇಳ್ತಾರಲ್ಲ, ಮೀಸ್ ಬಂದಂಗ ದೇಶ ಕಾಣ್ಲಿಲ್ಲ, ಅದು ಏನೋ ಬಂದಾಕಿಗಿ ನೆಲ ಕಾಣ್ಲಿಲ್ಲ, ಹಂಗಾತ ಹುಡುಗಿ ನನ್ನ ಮಾತ.
ಲೇ ಜೋಕುಮಾರ, ಹಳಿ ಜೋಕುಮಾರ, ಮೂಡ್ದಾರ ಹಳಿ ಮೂಡ್ದಾರ ಅಲ್ಲ, ಮೀಸಿ ಮೂಡಿ ಹರೆ ಬಂದೈತೆ ಏನ ಕಣ್ಣನ ನೆತ್ತಾಗ ಬಂದಾವು.
ಏ ಹುಡುಗಿ, ಮೀಸರ ಮೂಡ್ಲಿ, ನನಗ ಹರಿಯರ ಬರ್ಲಿ, ಒಟ್ಟಿನ್ಯಾಗ ನಾ ಅಂತೂ ಹೊಡ್ಯಾಕ ರೆಡಿನ.
ಅಲ್ಲ ಇವನು ಅಲ್ಲ ಬಹುದುರು ಬಂಟ, ನಮ್ಮಪ್ಪ ಅದನ್ನ ತೆಗ್ಯಾಳ ಮೆಂಟ, ನಿನ್ನ ಕೈಯಾಗ ಕೊಡ್ತಾನ ಗೊಂಜಾಳ ದಂಟ. ಅದೇನ ನೋಡಕ್ ರೆಡಿ ಅದೀನಿ ಅಂದ್ರೆ ಏನ?
ಅದ ನಾ ಹುಡುಗಿ ಗಟ್ಟಿಯಾಗಿ ಹಿಡ್ಕೊಂಡ ಆ ಕಾಲಾಗೊಂದ ಈ ಕಾಲಾಗೊಂದ ವರ್ಕ್ ಮಾಡಿ ಪೋ ಪೋ ಅಂತೇಳಿ ಎರಡು ಸಲ ಹಾರ್ನ್ ಹೊಡೆದ ರೌಸ್ ಮಾಡಿ ಹೊಡ್ಯಾಕತ್ತಾರ ಹೆಂಗ್ ಹೋಗತ್ತೆ ಅನ್ನೋದು ನನಗ ಗೊತ್ತಾಗುದಿಲ್ಲ ನೋಡ.
ಈ ಊರಾಗ ಹನುಮಪ್ಪನ ಗುಡಿ ಕಂಬ ಇದ್ದಂಗ ಕಾಣಂಗಿಲ್ಲ ಬಿಡು.
ಯಾಕ ಹುಡುಗಿ?
ನಿನ್ನ ಕಟ್ಟಿಸಿ ಗುಮ್ಮಾಗ
ಏ ಹುಡುಗಿ, ನೀ ಏನೂ ತಪ್ಪು ತಿಳ್ಕೊಬೇಡ. ನಾ ಟ್ರಾಕ್ಟರ್ ಡ್ರೈವರ್ ಅದೀನಿ, ಅದನ್ನ ಸ್ವಲ್ಪ ಬಿಡಿ ಬಿಡಿಸಿ ಬಿಡಿ ಬಿಡಿಸಿ ಹೇಳಾಕತ್ತೀನಿ, ನಿನಗೆ ಅರ್ಥ ಆಗುಲ್ಲ. ಅದಕ್ಕೆ ಒಂದ್ ರಾತ್ರಿಯಾಗ 9 ಎಕರ್ ನೆಗಲ ಹೊಡೆದ ಮಗ ಅದೀನಿ. ನಿಂದ ಏನಾರ ಭೂಮಿ ಇದ್ರ ಹೊಡಿಬೇಕಂತ ಮಾಡಿದ್ ನೋಡ.
ನಂದು ಹೊಡಿತೀನಂತ ಎಷ್ಟು ತಿಂಡಿರ್ಬೇಕು ಅಂತ ತಿನ್ನ. ಅಲ್ಲ, ಮಾತಿನಾಗ ಮಂದಿ ಉಳಿಸ್ತೇನೆ ಅನ್ನೋದು ಗೊತ್ತಾತ, ನೀ ಪಕ್ಕ ಟ್ರ್ಯಾಕ್ಟರ್ ಡ್ರೈವರ್ ಅದಿ ಅನ್ನೋದು ಗೊತ್ತಾತ. ಮತ್ತ ನಂದೇನೋ ಹೊಡ್ಯಾಕ ರೆಡಿ ಅದೀನಿ ಅಂದ್ರೆ ಏನು?
ಅಲ್ಲ ಹುಡುಗಿ, ಮೊನ್ನೆ ಮಸ್ತಾಗಿ ಮುಂಜಾನೆ ಎಬ್ಸ್ಕೊಂಡು ಬಂದೆಲ್ಲ, ನಿಂದ ಏನಾರ ಭೂಮಿ ಇದ್ರ ಗಜ ಗಜ ನೆಗಲ ಹೊಡೆದ ಗಜಮ ಮಾಡಿ ಅಂತ ನಿನ್ನ ಕರ್ಕಿ ದಡ ದಾಟಿಸ್ತಾನ ಬಿಡುದಿಲ್ಲ ನೋಡ ಈ ಹುಡುಗ.
ಅಯ್ಯೋ ಮಾರಾಯ, ನಾ ಹುಟ್ಟುತ್ತಲೇ ನಮ್ಮ ಅಪ್ಪ ಅದನ್ನಲ್ಲ, ನಮ್ಮ ಅವನ ಆಸ್ತಿ ಎಲ್ಲ ನಮ್ಮ ಸ್ವಾದ್ರ ಮಾವಗ ಬರೆದು ಬಿಟ್ಟಾನ. ಈಗ ಅವನ ಹೆಸರಲ್ಲಿ ಏಟ್ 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 ಇಲ್ಲ ಹೆಂಗ್ ಮಾಡವ?
ಉಂಡ್ ಹೋಗೋ ಜೋಗಪ್ಪ ಅಂದ್ರ ಹುಡುಗಿ ಮನಿ ಜೋಳು ಏನ ಕೊಂಡ ತಂದ ಜೋಳು ಕೇಳ್ದಂಗ ಆತ ಈ ನಿನ್ನ ಮಾತ. ಇರ್ಲಿ, ನಿನ್ನ ಹೆಸರಾರಿ ಹೇಳ.
ಹೇಳ್ಯಾವ
ಹೇಳ ಹುಡುಗಿ.
ಯಾರು ಕೇಳಾಕ ಇಂಟ್ರೆಸ್ಟ್ ತೋರಿಸೋರ, ಹೇಳಾಕ ನಂಗೆ ನಾಚಿಕ್ ಬರುತ್ತೆಪ್ಪ.
ಏ ಇಂಟ್ರೆಸ್ಟ್ ತೋರ್ಸೋದಲ್ಲ, ಮಳಿ ಬಂದ ಥಂಡಿ ಹೊಕ್ಕೈತೆ ಅವ್ರಿಗೆ.
ಮತ್ತೆ ಹೋಗಿ ಬಿಡ್ರಿ, ಮನೆಗೆ ಮಕ್ಕೊಂಡ್ಬಿಡ್ರಿ, ನಾವು ಹೋಗ್ತೀವಿ.
ಮಣ್ಕೋದಲ್ ನೀ ಅದನ್ನ ಥಂಡಿ ಹೋಗ್ಸೋಂತ ಮಾತಾಡ್ಲಾ.
ಕೇಳಂಗ ನನ್ನ ಹೆಸರು ಐತಲ್ಲ, ನನ್ನ ಹೆಸರು ಸತ್ತಾಗೂ ನಂದ ಬೇಕು, ಆ ದೇವ್ರಿಗೂ ನಂದ ಬೇಕು, ಮತ್ತ ಗಂಡ ಹೆಂಡತಿ ಜೋಡಿ ಹಾಕಾರಲ್ಲ ಅವಾಗೂ ನಂದ ಬೇಕು, ಮತ್ತ ಇನ್ನು ಎಲ್ಲದಕ್ಕೂ ಬೇಕು. ನಂದ ಭಾಳ ಐತಿ ಹೇಳಿದ್ರ ಟೈಮ್ ಸಾಲಲ್ಲ. ಮತ್ತ ನನ್ನ ಹೆಸರು ಮುಂಜಾನೆ ಎದ್ದು ಮಾರುವ ಹೂ ಮಾರುವ ಚಂದ್ರಿ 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 ಅಂತ.
ಹೌದ ಹುಡುಗಿ, ನಿನ್ನ ಹೆಸರು ಟಾಪ್ ಆನ್ ಟಾಪ, ನೀನು ಟಾಪ್ ಆನ್ ಟಾಪ್ ಅದಿನ ನೋಡ.
ಇದಕ್ಕ ಹೇಳುದ್ ನೋಡ್ರಿ, ಹಿರಿಯರ್ ಹೇಳಿದ ಮಾ ಸುಳ್ಳಲ್ಲ. ಆ ಕಳ್ಳರು ನಂಬಿರಿ ಕುಳ್ಳರು ನಂಬಾರ್ದು. ಅದಿರ್ಲಿ ಬಿಡ, ನಂದು ಕೇಳಕತ್ತಿಲ್ಲ ನಿಂದ ಪೂಸ ಜೋಕ್ಮಾರ.
ಅಲ್ಲ ಅವನವನ ಈ ಊರಾಗ ನಾನು ಯಾರೋ ಮಾತಾಡ್ತಾವ್ರಿಲ್ಲ, ಅಂತದ್ರಾಗ ಇಂಥ ಶಿರೋಳಿ ಹೆಣ್ಣ ನನ್ನ ಹೆಸರು ಕೇಳತೈತೆ ಅಂದ್ಮೇಲ
ಶಿರೋಳಿ ಅಲ್ಲೋ ನಿನ್ನ ಬಾಯಾಗ ಚಜ್ಜಕ ಹಾಕಲಿ, ಶಿರೋಳ ಅನ್ನ.
ಶಿರೋಳಿ ಹೆಣ್ಣ ನನ್ನ ಹೆಸರು
ಮತ್ತು ಶಿರೋಳಿ ಅಲ್ಲ ಶಿರೋಳ.
ಮೇಡಮ್ ಮಾರ ಕಣ ಏಸ್ ಮಾಡಿರಿ?
ಹೇಳ್ರಿ ಮಾಸ್ತರ. ತುಂಬ್ಕೊಂಡ್ರು ಮಳ್ಳ ಎಲ್ಲ ಸ್ವಿಚ್ ಆಗ್ಯಾರ ಗಪ್ರು.
ಅಲ್ಲಿ ಹಚ್ಚಿರೇನ್ರಿ?
ಹಚ್ಚಿಲ್ಲ ಸಣ್ಣಕ್ಕೆ ಅಲ್ಲೇ.
ಅಲ್ಲಿ ತೋರಿಸ್ರಿ, ತೋರಿಸಿ ತೋರಿಸು.
ಏಯ್ ನಂದು ಕಡಿಯ ಹೊಲ್ತಲ್ಲ, ಎಲ್ಕ ತುರ್ಸಲ್ಲ.
ಈ ಶಿರೋಳಿ ಹೆಣ್ಣ ನನ್ನ ಹೆಸರು ಕೇಳತೈತೆ ಅಂದ್ರ ನಾ ಹೇಳ್ದಿರ್ತೇನೆ ನನ್ನ.
ಹೇಳ್ತ ಬಿಡು.
ಅಲ್ಲ ಹುಡುಗಿ, ನನ್ನ ಹೆಸರು
ಹಾ ಹಾ, ನಿನ್ನ ಹೆಸರು?
ಡ್ರೈವರ್ ಕಲ್ಯಾಣ
ಓಹೋ ಹೋ, ಅಂತೂ ನಿನ್ನ ಹೆಸರು ಡ್ರೈವರ್ ಕಲ್ಯಾಣ ಅಂದಂಗ ಆತ.
ಅಂದಂಗ ಆತು ಅಲ್ಲ ಹುಡುಗಿನ. ಅನ್ನಕ್ಕೆನ ನೀವು ಅಂದ್ರ ನಮ್ ಜೋಡ್ಕೊಳ್ಳಿ ಗಣಪುರ ಮಂದಿರ ನೋಡಕ್ ಹೋಗೋಣ, ಏನಂತೀಯ?
ಮತ್ತೆ ಯಾಕೆ ತಡ ಮಾಡ್ತಿ? ಇಲ್ಲಿ ಹಣಮಪ್ಪ ಅವಂಗ ಅಡ್ಡ ಬೀಳು ನಡಿ.
ಗಜ ಗಜ ಗಜ್ಮಾ.
ಊರ ತುಂಬ ಗಜಮ ಮಾಡಕೊಂಡ ತಿರುಗತಾನ ನಮ್ಮ ಗಜಮ ಮುತ್ಯ. ಧಮ್ಮ ಇದ್ದವರು ನಮ್ಮ ಮುತ್ಯನ ಎದುರಿಗೆ ನಿಲ್ಲಾಕ ಬೇಕೋ ಧಮ್ಮ.
ಹಕ್ಕ ಹಕ್ಕ.
ಮಾಡ್ತಾನೋ ಮಾಡ್ತಾನೋ ಸಿಕ್ಕಲ್ಲಿ ಗಜಮ ಮಾಡ್ತಾನೋ, ಜಿಗಿತಾನೋ ಮುತ್ಯ ಜಿಗಿತಾನೋ, ಗಜ ಗಜ ಮಾಡಿ ಮುತ್ಯ ಬಿಡ್ತಾನೋ. ಮಾಡ್ತಾನೋ ಮಾಡ್ತಾನೋ ಸಿಕ್ಕಲ್ಲಿ ಗಜಮ ಮಾಡ್ತಾನೋ, ಜಿಗಿತಾನೋ ಮುತ್ಯ ಜಿಗಿತಾನೋ, ಗಜ ಗಜ ಮಾಡಿ ಮುತ್ಯ ಬಿಡ್ತಾನೋ.
ಒಂದ ಟೈಮ್ನ್ಯಾಗ ಮೆರ್ದಾನ ಮುತ್ಯ ಮುಪ್ಪಾಗಿರಲಾರದಂಗ, ಊರಿಗೆ ಮಿಕ್ಕಿದ ಮಗ ಕುಂತಾನ ವಯಸ್ಸದ ಮ್ಯಾಗ ಗಪ್ಪ.
ಕಟಿಯೇ ಕಟಿ.
ಗಜಮಾರಿ ಗಜಮಾರಿ ಮುತ್ಯಂದು ಭಾರಿ ಗಜಮಾರಿ, ಹಗರಿಲ್ಲ ಮುಂದೆ ಹಗರಿಲ್ಲ, ಊರಾಗ ಯಾರು ಬಿಟ್ಟಿಲ್ಲ. ಗಜಮಾರಿ ಗಜಮಾರಿ ಚಂದ್ರ ಬಾರಿ ಗಜಮಾರಿ, ಹಗರಿಲ್ಲ ಮುಂದೆ ಹಗರಿಲ್ಲ, ಊರಾಗ ಯಾರು ಬಿಟ್ಟಿಲ್ಲ. ಲವ್ ಲವ್ ಅಂತ ತೆಲಿಗೆ ಕೆಡ್ಸ್ಕೊಂಡ ಕುಂತೀರಿ ನೀವು ಬರಿನ್ಯಾಗ. ದೊಡ್ಡವನಾಗಿ ಹೇಳ್ತೀನಿ ಕೇಳು, ನಾ ನಿಮಗ ಕಿವಿ ಮಾತಂದ.
ಹಕ್ಕ ಹಕ್ಕ.
ಗಜಮಾರಿ ಗಜಮಾರಿ ಡೈರೆಕ್ಟ್ ನಮ್ಮದ ಗಜಮಾರಿ, ಗಜಮಾರಿ ಗಜಮಾರಿ ಡೈರೆಕ್ಟ್ ನಮ್ದ ಗಜಮಾರಿ. ಲಾರ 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 ಲಾರ.
ಗಿಡ್ಡಿ. ಸಂಜಿಗೆ ಬರ್ತಾನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳೆಯ, ಹತೈತಿ ಮಿರ್ಗ ಮಳೆಯ ಹುಡುಗಿ ಹತ್ತಿರ ಕೈ ಕಳೆಯ ಬಂಗಾರ ಬೆಳ್ಳಿ ಯಾಕೆ?
ಸಂಜೆಗೆ ಬರತನ ತಿಳಿಯ ಹುಡುಗಿ ಬೇಡತೆ ಬಂಗಾರ ಬಳಿಯ, ಸಂಜೆಗೆ ಬರತನ ತಿಳಿಯ ಹುಡುಗಿ ಬೇಡತೆ ಬಂಗಾರ ಬಳಿಯ, ಹತ್ತತಿ ಮಿರಗ ಮಳೆಯ ಹುಡುಗಿ ಹತ್ತಿದ ಚಿಮಟಿ ಕಳಿಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಬಳ್ಳಿ, ಸಿಂಗಾರ ಸಾಕ ಕೇಳದೆ ಹೊಚ್ಚ ಮಳ್ಳಿ ಬಾವಳ್ಳಿ.
ಹತ್ತಿ ಹೊಲಕ ಬಂದಾಗ ನೀ ಹತ್ತು ದೇವರಾಣಿ ಮಾಡಿ ಲಗ್ನ ಮಾಡಿಸಿಕೊಡ್ತೀನಂತ ಲೆಕ್ಕ ಹೇಳಿದಿ. ನೋಡಿ ನೋಡದಂಗ ಅಂದರಲಾಗ ಕುಂತಿದ್ದಿ.
ಹೊಲಕ ಬಂದಾಗ ನೀ ಹತ್ತು ದೇವರಾಣಿ ಮಾಡಿ ಭತ್ತ ಮಾಡಿಸಿ ಕೊಡ್ತೀನಂತ ಹೇಳಿದಿ. ನೋಡು ನೋಡದಕ್ಕ ಅಂದರದ ಆಡ್ಕೊಂತಿದ್ದಿ, ಹತ್ತರದ ಆಡ್ಕೊಂತಿದ್ದಿ, ಹತ್ತರದ ಆಡ್ಕೊಂತಿದ್ದಿ.
ಸೌಂದರ್ಯ ಸಟ್ಟಾದ್ರು ಸಂತ್ಯಾಗ, ಮಾಲಾಶ್ರೀ ಮದಿಗಾದ್ರು ಮಾತ್ಯಾಗ. ಸೌಂದರ್ಯ ಸಟ್ಟಾದ್ರು ಸಂತ್ಯಾಗ, ಮಾಲಾಶ್ರೀ ಮದಿಗಾದ್ರು ಮಾತ್ಯಾಗ. ಚಂತ್ಯಾನ ಕುತ್ನಿ ಇವರ ಚಿಂತ್ಯಾಗ, ರೂಸ ಬಡ್ದ ಹೊಂಟ್ರು ನನ್ನ ಪ್ರೀತ್ಯಾಗ. ಕೈ ಕೋಳಕತ್ತ ಇವ್ರ ಎದ್ರ ಮ್ಯಾಗ, ಹೆದ್ರ ಮ್ಯಾಗ, ಹೆದ್ರ ಮ್ಯಾಗ. ಆಯಿ ಅಂಗಡ್ಯಾಗ ಬೆಳ್ಳುಳ್ಳಿ, ನನ್ಯಾಗ ನೋಡತಿ ಹೊಳ್ಳೊಳ್ಳಿ. ಆಯಿ ಅಂಗಡ್ಯಾಗ ಬೆಳ್ಳುಳ್ಳಿ, ನನ್ಯಾಗ ನೋಡತಿ ಹೊಳ್ಳೊಳ್ಳಿ. ಹಚ್ಚಿನಿ ನಿನ್ನ ಹಳಹಳೆ, ಹಚ್ಚಿನಿ ನಿನ್ನ ಹಳಹಳೆ. ಏಳು ಬೆಲ್ಲ ಕೊಡವ ನಡಮಳ್ಳಿ, ನಡಮಳ್ಳಿ, ನಡಮಳ್ಳಿ.
ಬೆನ್ನಿಗೆ ಬೆಕ್ಕ ಬಾಳ, ಪೊಲೀಸರಿಗೆ ಸೊಕ್ಕ ಬಾಳ, ಓಡಿ ಹೋತನ ಅಂತ ಹರಿಯಾದ ಹುಡುಗರಿಗೆ ಸೊಕ್ಕ ಬಾಳ, ನಮ್ಮಂತ ಹುಡುಗರಿಗೆ ಲಕ್ ಬಾಳ. ಇವ್ರ್ಯಾರಪ್ಪ ನಡು ರಸ್ತಾದಾಗ ಕಬಡ್ಡಿ ಆಟ ಚಾಲು ಮಾಡತ್ತಾರ ಅಂತಂದ್. ಲೇ ತಮ್ಮ, ರಗಡ್ ಬೆಳೆದು ನಿಂತ ಫ್ರಿಜಾನಿ ಕಂಟಿ ಅದ್ರಾಗಂದ್ರ ಹೋಗ್ಬಾರ್ದಿತ್ತ. ಅದ್ರಾಗಂತೂ ನಮ್ಮೂರ ಕಬ್ಬಿನ ಪಡ್ಗಳು ಸಾಕಾಟ ಅದಾವು, ಆ ಪಡ್ದಾಗಂದ್ರ ಹೋಗ್ಬಾರ್ದಿತ್ತ. ಓಹೋ ಹೋ ಹೋ, ನೀನಲ್ಪ ಮೂರು ಕಂಟ ಹಿಡಿದು ಡ್ರೈವರ್ ಕಲ್ಯ. ಅಲ್ಲೇ ಮಗನ, ನಿನ್ನ ಗಾಡಿಗೆ ರಗಡ ಬಾಡಿಗೆ ಬಂದಾವು, ಬಾಡಿಗೆ ಹೋಗೋದ್ ಬಿಟ್ಟ ಈ ಹುಡುಗಿ ಜೊತೆ ಹಾಡು ಕುಣಿಯಕತ್ತಿ ಅಂದೆ ಮಗನ.
ಹೋ ಹೋ ಬಾರಪ್ಪ ಸೂರ, ನೀನಾರೇ ಏನು ಸುದ್ದು ಸುಳದಿನೋ ಮಗನ. ಉಗುಳ ಹಚ್ಚಿ ಪ್ಯಾಚ್ ಬಡವನ. ಈಗ ಒಂದ ಪ್ಯಾಸೆಂಜರ್ ಸಿಕ್ಕೈತಿ, ಅದರ ಗುಡಿ ಬಾಳೆ ಮಾಡ್ಕೋಬೇಕಾದ್ರ ಅಡ್ಡಲ್ಲಿ ಹಾಕೊಂಡ್ ಬಂದಿಲ್ಲ ನಿನ್ನ ಅವನು ದುರ್ಗೋರ್ ಮಾರ್ಯವನ.
ರೀ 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 ಪಂಚರ್ ಅಂಗಡಿ ಮಾಲಕರ ಇವರು ಮತ್ತ ಇವರು ಅದಾರಲ್ಲ, ಇವರು ಏನ್ರ ಕೇಳೋ ನಿನ್ನ ಅವ್ನ ಬಿಸಲಾ ಹುಟ್ಟಿದ್ದೆ.
ಹಾ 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 ಹಾ, ಇವ್ರು ಏನಾರ ನಿನ್ನ ಹೊಲದಾಗ ಗಸ ಗಸ ಅಂತ ನೆಲ ಹೊಡೆದ್ರನ?
ಏನೂ ಮಾಡಿಲ್ರಿ. ಮತ್ತ ನಂದ ಗಾಡಿ ಐತಲ್ಲ ಸೈಕಲ್ ಸ್ಕೂಟಿ, ಅದ ಪಂಚರ್ ಆಗಿತ್ತ, ಅದನ್ನ ರಿಪೇರಿ ಮಾಡ್ಕೊಡ್ತೀರ ಅಂತ ಕೇಳಾಕತ್ತಿದ್ಯಾ.
ಏ ಹಾ ಮೊಮ್ಮಗನ ಊರು ಮೊಮ್ಮಗನ ಎಂದ ರಿಪೇರಿ ಮಾಡ್ಸ್ಕೊಂಡ್ ಬಂದಿ, ಮತ್ ರಿಪೇರಿ ಮಾಡ್ಸು ಮಸಡ್ಯಾರ ಮೊಸರಿನಿಂದ
ನೀನಾರೇ ಏನ್ ಸುದ್ದು ಸೂರ್ದಿನೋ ಮಗನ. ಕಾಲೇಜ್ ಹುಡುಗರ ಸ್ಕೂಟಿ ಬಂದಂದ್ರ ಅವು ಎಲ್ಲಾ ಕೆಲಸ ಬಿಟ್ಟು ಅವ್ರದ ಪಂಚರ್ ಆಗುಲ್ದನ ಅವ್ರ ಗಾಡಿ ತಂದು ಮನಿ ಮುಂದೆ ತರ್ಕೊಂಡ ಅದ ಪ್ಯಾಚ್ಕ ಮತ್ತೊಂದ್ ಪ್ಯಾಚ್ ಬಡೋ ಮಗ ಅದೀನಿ.
ನೀರು ಏನು ಸುದ್ದಿದೆ ಬಿಡು. ಗಾಡಿ ಗಟರ ದಂಡಿ ತರಿಬಿ ಫುಲ್ ಕುಡದ, ಗಟರ ದಂಡಿ ತರಿಬಿ ಫುಲ್ ಕುಡ್ದ ಮಾಲಕಗ ಪಂಚರ್ ಆಗೈತೆ ಅಂತ ಸುಳ್ಳು ಹೇಳಿದ ಮಗ ನೀ.
ಏ ನಿನ್ನವನ ಏನ್ ಬೇಕಾದ್ರೆ ಮಾತಾಡ್ಬೇಡ. ಅಕ್ಷರ ತರ್ಬಿದ ಗಾಡಿಗೆ ಡಬನ ಬಡದ ಮಗನ ಪಂಚರ್ ತೆಗ್ಯಾಕ ಬಂದ್ಮಲ್ಲ, ಪೂರ್ಣ ಟೀ ಪಂಚರ್ ಆಗೈತೆ ಅಂತ ಹೇಳಿದ ಮಗ ಅದಿ. ನೀನಾರ ಏನು ಸುದ್ದಳು ಸುಳಿ ಮಗ ಅದಿನೋ?
ಅಯ್ಯಯ್ಯೋ ಯಪ್ಪೋ, ಇವ್ರ ಮಾತು ಕೇಳ ಹುಚ್ಚ ಹಿಡ್ದೈತೆ ನನಗೆ.
ಆ ಹುಚ್ಚದ ಕಿಚ್ಚಂಗ ಒಂದು ಮಾಡ ಡ್ಯಾನ್ಸ್.
ಏ ಹುಡುಗಿ, ನಾ ಹೇಳ್ತೇನೆ ಕೇಳ.
ವಾ ಹೇಳ್ತು ಬಿಡು.
ಈ ಮಗ ಏನ್ ಮಾಡ್ರು ನಾಡ್ದು ನಂಬರ ಇವ.
ಹ್ಮ್
ಹನ ಈ ಮಗ ಸತ್ ಹೋಗಂಗ ಒಂದು ಅಡ್ಗೆ
ಯವಸ್
ನಿಂದ ಇರೋದ ಮುರುಬಟ್ಟ,
ಸಾಕ್ತೇವ ನಮ್ಮ ಕೈಯಾಗ.
ಅದಕ್ಕಾಗಿ ತ್ರಾಸ ಎಟ್ಟ.
ಏನದು ಇರೋದು ಮೂರು ಬಟ್ಟ?
ನೀ ಏನ್ ತಿಳ್ಕೊಂಡಿ?
ನನಗೆ ಗೊತ್ತಿಲ್ಲಪ್ಪ, ನಾ ಸಣ್ಣಕ್ಕಿದ್ದೀನಿ.
ಸಣ್ಣಕ್ಕಿದೆ ಈಗ ಹೇಳದಲ್ಲ, 21 ವಯಸ್ಸು ಆಗೈತಿ, ದೊಡ್ಡಕ್ಕಾಗೇನಂತಾಳೆ.
ಹೌದು ಮತ್ತ. ಇಲ್ಲಪ್ಪ, ಸಣ್ಣಕ್ಕಿದ್ದೀನಿ ವಯಸ್ಸಿನಾಗ.
ಅದು ಇರೋದು ಮೂರು ಬಟ್ಟ, ಅದಕ್ಕ ತ್ರಾಸ ಎಟ್ಟ.
ಅದಕ್ಕಾಗಿ ತ್ರಾಸ ಎಟ್ಟ.
ಹಾ.
ನಿಂಗೆ ಗೊತ್ತಿಲ್ಲಲ್ಲ?
ಇಲ್ಲ, ಹೇಳಲ್ಲ.
ಅದನ್ನ ಹುಡುಗಿನಿಂದ ನೋಕಿಯಾ ಸೆಟ್ ಮೊಬೈಲ್
ನಂದಿಲ್ಲಪ್ಪ, ನಂದು ಐಫೋನ್ ಐತಿ.
ಅದಿದ್ರು ಎಟ್ ಬಟ್ಟೈತಿ?
ಅದು ಒಂದು ದೊಡ್ಡ ವಯಸ್ಸು ಐತಿ ಅದು.
ಒಟ್ಟ ಇಲ್ಲ. ಅದ ಇರೋದ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ.
ಮತ್ತ ವಿಡಿಯೋ ಕಾಲ್ ಅದು ಮಾಡೋದಕ್ಕೆ ತ್ರಾಸ ಭಾಳ ಒಬ್ರು
ಅದು ಇರೋದು ಮೂರು ಬಟ್ಟ, ಅದಕ್ಕ ತ್ರಾಸ ಎಟ್ಟ.
ಗಣ ತ್ರಾಸ ಐತಿ, ಅದಕ್ಕೆ ಗೊತ್ತಿಲ್ಲ ನನಗೆ.
ಒತ್ತತ್ತಿ ಮಣ್ಣಾಗಿ ಹೋದ ನನ್ನ ನೆಟ್ಟಾನ ಬಟ್ಟ, ಒತ್ತತ್ತಿ ಮಣ್ಣಾಗಿ ಹೋದ ನನ್ನ ನೆಟ್ಟಾನ ಬಟ್ಟ. ಅದು ಇರೋದು ಮೂರು ಬಟ್ಟ, ಅದಕ್ಕ ತ್ರಾಸ ಎಟ್ಟ. ಅದು ಇರೋದು ಮೂರು ಬಟ್ಟ, ಅದಕ್ಕ ತ್ರಾಸ ಎಟ್ಟ. ಒತ್ತತ್ತಿ ಮಣ್ಣಾಗಿ ಹೋದ ನನ್ನ ನೆಟ್ಟಾನ ಬಟ್ಟ, ಒತ್ತತ್ತಿ ಮಣ್ಣಾಗಿ ಹೋದ ನನ್ನ ನೆಟ್ಟಾನ ಬಟ್ಟ.
ಅಂದ ಅನಿಸ್ಕೊಂಡ ಚಂದ ಗಿಡ ಅಂದ್ರೆ ನೀವ ನೋಡು ಮಾಮ. ಇಲ್ಲ ಹಾಡ್ತೀನಿ ಕೇಳು. ನಿಂದಿರೋದು ಒಂದು ಚೋಟ, ಅದಕ್ಕಾಗಿ ತ್ರಾಸ ಎಟ್ಟ. ಇವಂದಿರೋದು ಒಂದು ಚೋಟ,
ನೀನ್ ಬಹಳ ಓದ್ತಿದ್ದೇನ ಹುಡುಗಿ?
ಅದಕ್ಕಾಗಿ ಬಡ್ಕೋತಿ ಎಟ್ಟ. ನೀ ಹೂ ಅಂದ್ರೆ ಏ ಮಾವ, ಹೋಗೋಣ ಗೋಕಾಕ ಲಾಡ್ಜ. ನೀ ಹೂ ಅಂದ್ರೆ ಏ ಮಾವ, ಹೋಗೋಣ ಗೋಕಾಕ ಲಾಡ್ಜ. ಫೋನ್ ಇರೋದು ಒಂದು ಚೋಟ, ಅದಕ್ಕೆ ತ್ರಾಸ ಎಟ್ಟ. ಫೋನ್ ಇರೋದು ಒಂದು ಚೋಟ, ಅದಕ್ಕೆ ತ್ರಾಸ ಎಟ್ಟ. ಒಂದೊತ್ತಿ ಹೋತಲ್ಲ ಮಾವ ನನ್ನ ನಟ್ಟಾನ ಬಟ್ಟ. ಒಂದೊತ್ತಿ ಹೋತಲ್ಲ ಮಾವ ನನ್ನ ನಟ್ಟಾನ ಬಟ್ಟ.
ಏ ಹುಡುಗಿ,
ಕೇಳ ಮಾಮ.
ಕರಿ ಕಂಬಳಿ ಬುಡ.